ಗಂಗಾವತಿಯ ಸರ್ಕಿಟ್ ಹೌಸ್ನಲ್ಲಿ ನಡೆದ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಮಾಡಲು ಆಗಮಿಸಿದ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಶ್ರೀಮಾನ್ಯ ಕೃಷ್ಣಮೂರ್ತಿಯವರು ಮತ್ತು ರಾಜ್ಯ ಕಮಿಟಿಯವರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಈ ಸಂದರ್ಭದಲ್ಲಿ ನನ್ನನ್ನು ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಾಡಿದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಕಮಿಟಿಯವರಿಗೂ ಹಾಗೂ ಜಿಲ್ಲಾಧ್ಯಕ್ಷರಾದಂತಹ ಹುಲಗಪ್ಪ ದೇವರಮನಿ ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಕುಷ್ಟಗಿ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಅಶೋಕ್ ಚಲ್ವಾದಿ ಹಾಗೂ ಜಿಲ್ಲಾ ಉಸ್ತುವಾರಿಯಾಗಿ ಶಿವಪುತ್ರಪ್ಪ ಹಂಚನಾಳ್ ಅವರನ್ನ ಮತ್ತು ಹುಲಗಪ್ಪ ಚಲವಾದಿಯವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ವಂದನೆಗಳು. ದೊಡ್ಡಪ್ಪ ಪೂಜಾರ್, ಜಿಲ್ಲಾ ಉಪಾಧ್ಯಕ್ಷರು, ಬಹುಜನ ಸಮಾಜ ಪಕ್ಷ, ಕೊಪ್ಪಳ.
ಕೊಪ್ಪಳ ಜಿಲ್ಲೆಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಿಗೆ ಒಬ್ಬೊಬ್ಬರು ಜಿಲ್ಲಾ ಉಸ್ತುವಾರಿಗಳು ಅಂತೇಳಿ ಐದು ಜನರನ್ನ ಸೊ ನಾವು ನೇಮಕ ಮಾಡಬೇಕಾಗುತ್ತೆ. ಸೊ ಅನಂತರದಲ್ಲಿ ಎರಡು ಜನ B V F Bahujan voluntary force ಅನ್ನ ಎರಡು ಜನ ಸೊ ಇಲ್ಲಿ ನೇಮಕ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ನೀವು ಅಸೆಂಬ್ಲಿ ಸಮಿತಿಯನ್ನ ನೀವು ನೇಮಕ ಮಾಡ್ಕೋಬೇಕು. ಅಲ್ಲೂ ಕೂಡ ತಾಲೂಕು ಅಧ್ಯಕ್ಷರು, ತಾಲೂಕು ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸೊ ಅದೊಂದು ಫಾರ್ಮೆಟ್ ಇದೆ. ಸೊ ಆ ಫಾರ್ಮೆಟನ್ನು ನಿಮಗೆ ಜಿಲ್ಲಾ ಸಮಿತಿ ಆದಮೇಲೆ ನಿಮಗೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸೊ ಈ ಮೊದಲನೇದಾಗಿ ಜಿಲ್ಲಾಧ್ಯಕ್ಷ ನೇಮಕವನ್ನು ಸೊ ಈಗ ಮಾಡಿಬಿಡೋಣ. ಸೊ ನಾವೇ ನಿಂತವ್ರನ್ನೇ ಅಧ್ಯಕ್ಷ ಮಾಡಬೇಕು ಅಂತೇನಿಲ್ಲ. ಈಗ ಆಲ್ರೆಡಿ ತಾತ್ಕಾಲಿಕವಾಗಿ ಸೊ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಂದು ಹುಲಿಗೇಶ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಅನುಮತಿಯ ಮೇರೆಗೆ ಅವ್ರನ್ನೇ ಜಿಲ್ಲಾಧ್ಯಕ್ಷರಿಗೆ ಮುಂದುವರಿಸ್ಬೋದು ಅಂತಂದ್ರೆ ಸೊ ನಿಮ್ಮೆಲ್ಲರ ಒಂದು ಸಹಮತದ ಮೇಲೆ ಮಾಡ್ಬೋದು.
ಅವರ ಮುಂದುವರಿಬೇಕು ಸರ್.
ಮುಂದುವರಿನಾ?
ಅವರ ಮುಂದುವರಿಬೇಕು.
ಏ ಹೋರಾಟ ಮಾಡ್ತಾನ್ರಿ ಸಾಹೇಬ್ರು.
ಅವರ ಮುಂದುವರಿಬೇಕು ಸರ್.
ರಾತ್ರಿ ಎಲ್ಲ ಯಾವಾಗ ಸವಾಸನೆ ಬಂದ್ರೆ ಸದ್ಯ ಫೋನ್ ಮಾಡ್ತಾರೆ.
ಹ್ಮ್.
ಫುಲ್ ಹೆಸರು ಹೇಳ್ಬಿಡಿ. ಹುಲಿಗೇಶ್
ದೇವ್ರ ದೇವ್ರ ಹುಲಗೇಶ ದೇವರ ಮನೆ.
ದೇವರ ಮನಿ, ಹುಲಿಗೇಶ್ ದೇವರ ಮನಿ. ಓಕೆ, ಆಯ್ತು. ಜಿಲ್ಲಾ ಉಪಾಧ್ಯಕ್ಷರಾಗಿ ಯಾರನ್ನು ಮಾಡಿದ್ರಿ?
ದೊಡ್ಡಪ್ಪ ದೊಡ್ಡಪ್ಪ ಯಲಬುರ್ಗ.
ಯಾರನ್ನು ಮಾಡೋಣ ಇರಿ.
ಆ ಮುಖಂಡರುಗಳು, ಹಿರಿಯ ಮುಖಂಡರುಗಳು ತಾವು ಸೇರಿಕೊಂಡು ಇವತ್ತು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದೀರಿ. ಸೊ ಮೊದಲನೇದಾಗಿ ಒಂದು ಹಿಂದೆ ಜಿಲ್ಲಾ ಸಮಿತಿ ಇದ್ರೂ ಕೂಡ ಅದು ಪರಿಪೂರ್ಣ ಆಗಿರಲಿಲ್ಲ. ಆ ಒಂದು ಅಡಾ ಕಮಿಟಿಯನ್ನು, ತಾತ್ಕಾಲಿಕ ಸಮಿತಿಯನ್ನು ನೇಮಕ ಮಾಡಿ ಮಧು ದಿನ್ನಿಯವರು ಮತ್ತು ಕಲ್ಲಪ್ಪ ತೊರಿಯವರು ಈ ಭಾಗದಲ್ಲಿ ಮಾಡೋಗಿದ್ದಾರೆ. ಸೊ ಇವತ್ತು ಒಂದು ಪರಿಪೂರ್ಣವಾದಂಥ ಜಿಲ್ಲಾ ಸಮಿತಿಯನ್ನು ಮಾಡಿ ಸೊ ಅವರ ಜಿಲ್ಲಾ ಸಮಿತಿಯ ಜವಾಬ್ದಾರಿಗಳೇನು, ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಸೊ ಹಂಗಾಗಿ ಮೊದಲನೇದಾಗಿ ನಾವು ಜಿಲ್ಲಾ ಸಮಿತಿಯನ್ನು ಮಾಡಿಬಿಡೋಣ. ಸೊ ಜಿಲ್ಲಾ ಸಮಿತಿಯನ್ನು ಮಾಡಿ ಅನಂತರ ನೇಮಕ ಆದಂಥವ್ರಿಗೆ ಯಾವ ರೀತಿ ಕೆಲಸ ಮಾಡ್ಬೇಕಂತಕ್ಕಂಥದ್ದನ್ನು ರಾಜ್ಯಾಧ್ಯಕ್ಷರು ನಿಮಗೆ ಮನವರಿಕೆ ಮಾಡ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಮೊದಲನೇದಾಗಿ ಜಿಲ್ಲಾ ಸಮಿತಿಯಲ್ಲಿ ಏನೇನೋ ಪದಾಧಿಕಾರಿಗಳು ಹುದ್ದೆಗಳು ಇರ್ತಾವೆ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಸೊ ಜಿಲ್ಲಾಧ್ಯಕ್ಷರು ಒಬ್ಬರು ಇರ್ತಾರೆ, ಜಿಲ್ಲಾ ಉಪಾಧ್ಯಕ್ಷರು ಮಾಡ್ಕೋಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಪರವಾಗಿ, ಹಿಂದುಳಿದ ವರ್ಗದವ್ರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ ಬಹಳ ದೊಡ್ಡ ರಾಜಕೀಯ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಆ ಭಾಗವಾಗಿ ಕರ್ನಾಟಕದಲ್ಲಿ ಇವತ್ತು ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಬಹುಜನ ಸಮಾಜ ಪಾರ್ಟಿಯ ಈ ಒಂದು ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಇರ್ತಕ್ಕಂಥ ಎಂ ಕೃಷ್ಣಮೂರ್ತಿ ಸಾಹೇಬ್ರೆ, ನನ್ನೊಟ್ಟಿಗೆ ಈ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಮತ್ತೋರ್ವ ರಾಜ್ಯ ಸಂಯೋಜಕರಾಗಿರ್ತಕ್ಕಂಥ ಕಲ್ಲಪ್ಪ ಕುದುರೆ ಅವರೇ, ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಾಧವ ದನ್ನಿ ಸಾಹೇಬ್ರೆ, ಹಾಗೂ ಕಾಂಬ್ಳೆ ಸಾಹೇಬ್ರೆ, ಹಾಗೂ ನಮ್ಮ ಉಮೇಶ್ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಕೊಪ್ಪಳ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳು. ಸೊ ಇವತ್ತು ಬಹುಜನ ಸಮಾಜ ಪಾರ್ಟಿಯ ಒಂದು ಪುನರಚನೆ, ಜಿಲ್ಲಾ ಸಮಿತಿಯ ಪುನರಚನೆ ಮತ್ತು ಮುಂದಿನ ಪಕ್ಷದ ಚಟುವಟಿಕೆಗಳ ಬಗ್ಗೆ ಸೊ ಯಾವ ರೀತಿ ಕೊಪ್ಪಳ ತಾಲೂಕಿನಲ್ಲಿ ಪಕ್ಷವನ್ನ ಗಟ್ಟಿಗೊಳಿಸಬೇಕು ಅಲ್ಲಿ ಮಾತಾಡ್ಬಿಡಿ, ಕೇಳಿಸ್ಬಿಡ್ತಾರೆ. ನಿಮಗೂ ಕೊಡ್ತೀವಿ, ನೀವು ಮಾತಾಡ್ಬೇಕಂದ್ರೆ ನೀವು ಎದ್ದು ಮಾತಾಡ್ಬೋದು, ನಿಮ್ದು ಏನಾರು ಇದ್ರೆ. ಮುಂದಿನ ದಿನಗಳಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಪಕ್ಷವನ್ನು ಯಾವ ರೀತಿ ಗಟ್ಟಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸೊ ಇವತ್ತು ಈ ಸಭೆಯಲ್ಲಿ ತೀರ್ಮಾನ ಮಾಡಿ ಪಕ್ಷವನ್ನು ಜಿಲ್ಲಾ ಮಟ್ಟದಿಂದ ಬೂತ್ ಮಟ್ಟದವರೆಗೂ ಕೂಡ ಗಟ್ಟಿಗೊಳಿಸಿ ಇಲ್ಲಿ ಆನೆಯನ್ನು ಗೆಲ್ಲಿಸಿ ವಿಧಾನಸೌಧಕ್ಕೆ ಕಳಿಸುವ ಮುಖಾಂತರವಾಗಿ ಅಕ್ಕ ಮಾಯಾವತಿಯವರ ಏನು ರಾಜಕೀಯ ಹೋರಾಟ ಇದೆ ಅವ್ರ ಕೈ ಬಲಪಡಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬಹಳ ಅರ್ಥಪೂರ್ಣವಾದಂಥ ಒಂದು ಯಶಸ್ವಿ.
ಬಹುಜನ ಸಮಾಜ ಪಾರ್ಟಿ ನಾಯಕರು ಇವತ್ತು ನಮ್ಮ ಕೊಪ್ಪಳ ಡಿಸ್ಟಿಕ್ಕಿಗೆ ಬಂದಿದ್ದಾರೆ. ಆಲ್ಮೋಸ್ಟು ನಾವಿರ್ತಕ್ಕಂಥ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಯಾಕಪ್ಪ ಅಂದ್ರೆ ಸುಮಾರು ವರ್ಷದಿಂದ ಇಪ್ಪತ್ತೆರಡು ವರ್ಷದಿಂದ ನಾವು ಪಕ್ಷ ಸಂಘಟನೆಯಲ್ಲಿ ಮುಳುಗಿ ಇವತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಿದ್ವಿ. ಕೆಲವು ಭೂಮಿ ರೈತರ ಸಲುವಾಗಿ ಹೋರಾಟ ಮಾಡಿದ್ವಿ. ಬಗರುಟ್ರು ಮೂರು ಮೂರು ದಿವಸ ಡಿ ಸಿ ಆಫೀಸ್ ಮುಂದೆ ಅಂದ್ರೆ ಮೂರು ಮೂರು ದಿವಸ ಡಿ ಸಿ ಆಫೀಸ್ ಮುಂದೆ ಹಾಕಿದ್ವಿ. ಆಲ್ರೆಡಿ ಇಲ್ಲಿ ದುರ್ಗಪ್ಪ, ದೊಡ್ಡಪ್ಪ ಇವರೆಲ್ಲ ಇದ್ದಾರೆ, ಹಳೆ ಹಳೆಬ್ರು ಇವರೆಲ್ಲ. ಕೆಲವು ದಿನಗಳಲ್ಲಿ ಎಲೆಕ್ಷನ್ ಬಂದರೂ ಕೂಡ ನಾವೆಲ್ಲ ಎಲೆಕ್ಷನ್ ಯಾವ ರೀತಿ ಎದುರಿಸ್ಬೇಕಂತೇಳಿ ಆ ಎಲೆಕ್ಷನ್ ಕೂಡ ಎದುರಿಸಿದ್ವಿ. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಬಿ ಜೆ ಪಿ ಕಾಂಗ್ರೆಸ್ನವರು ನನ್ನ ಅನುಭವ ಇವತ್ತು ಆರಿಫ್ ಅಂತೇಳಿ ಮುನಿರಾಬಾದ್ ಜಾಟ್ಯಾಗ ನಾನು ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಆ, ಲೋಕಸಭೆಗೆ ನಿಂದಿರಿಸಿದ್ವಿ. ಅವ್ರನ್ನ ಕಿಡ್ನಾಪ್ ಮಾಡಿ ಬೇರೆ ಕಡೆ ಒಯ್ಯಂಥ ಸಮಯದಲ್ಲಿ ನನ್ನ ಹಿಂದೆ ಬರೇ ಒಂದು ನಾಲ್ಕು ಜನ ಇದ್ದರು. ಅವ್ರನ್ನ ಕರ್ಕೊಂಡು ಬಂದು ಮತ್ತೆ ಬೂತ್ನಲ್ಲಿ ಒಳಗಡೆ ಕುಂದಿರಿಸಿ ಕೀಲಾಕಿ ಅದೆಲ್ಲ ಮುಗಿದ ನಂತರ ಮತ್ತೆ ನಿಂತು ಮತ್ತೆ ಅವ್ರು ಇಲ್ಲ ಅಂದ್ರೂ ಕೂಡ ನಾನು ಕ- ಕ- ಗಂಗಾವತಿ, ಕನಕಗಿರಿ ಮತ್ತೆ ಕೊಪ್ಪಳ ಎಲ್ಲ ಅಡ್ಡಾಡಿ ಆ ಪ್ರಚಾರವನ್ನು ಮಾಡಿ ಹದಿನಾಲ್ಕು ಸಾವಿರ ಓಟ್ ತಗೊಂಡಿದ್ದೀನಿ ಲೋಕಸಭೆಗೆ. ಹದಿನಾಲ್ಕು ಸಾವಿರ ಓಟ್. ಯಾಕಂದ್ರೆ ಕ್ಯಾಂಡಿಡೇಟ್ ಬಂದಿಲ್ಲ ಅಂದ್ರೂ ಕೂಡ ನಾವು ನಿಂತು ಪಕ್ಷದ ನಿ- ನಿಷ್ಠವಾಗಿ ಕಾರ್ಯಕರ್ತರಾಗಿ ಎಲ್ಲರೂ ಓಟ್ ಹಾಕಿದ್ದಾರೆ. ಯಾಕಪ್ಪ ಅಂದ್ರೆ ಅವತ್ತು ನಮಗೆ ಗೌರವ ಸಿಕ್ಕಿತ್ತು. ಯಾಕಪ್ಪ ಅಂದ್ರೆ ಕ್ಯಾಂಡಿಡೇಟ್ ನಾವು ಕರ್ಕೊಂಡು ಹೋದ್ರು ಕೂಡ ಅದು ಬಿಟ್ಟಿಲ್ಲ ಅಂತೇಳಿ ಎಲ್ಲರಿಗೂ ಮನವರಿಕೆ ಆಯ್ತು. ಹಾಗಾಗಿ ನಾವು ಬಿ ಎಸ್ ಪಿಗೆ ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ರಾಜಕೀಯ ತಮಗೂ ಕೂಡ ಗೊತ್ತಿದೆ, ಕಾಂಗ್ರೆಸ್ ಬಿ ಜೆ ಪಿ ಅವ್ರು ಏನು ಮಾಡ್ತಾರಂತ. ಇವತ್ತು ನಮಗೆ ಜ- ರಾಜ್ಯ ಸಮಿತಿಯವರು ನಮ್ಮ ಹಿಂದೆ ಬೆನ್ನೆಲುಬಾಗಿದ್ರೆ ನಾವು ಬೇಕಾದ್ ಮಾಡ್ಬೋದು. ಮುಂದಿನ ಸಲ ಎಮ್ ಎಲ್ ಎ ಕೂಡ ಗೆಲ್ಸ್ಬೋದು ಆ ರೀತಿ. ಯಾಕಂದ್ರೆ ಮೇನ್ ಅವ್ರು ನಮ್ಗೆ ಸಪೋರ್ಟ್ ಇರ್ಬೇಕು. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಸುಮ್ ಸುಮ್ಮನೆ ಕೇಸ್ ಹಾಕೋದು, ಇನ್ನೊಂದು ಮಾಡೋದು, ಯಾವ ಯಾವ್ದ್ರಾಗ ತಗೊಂಡೋಗಿ ಏನೋ ಕುಂದ್ರಿಸೋದು. ನಮ್ಮ ತಂಡಕ್ಕೆ ಇನ್ನುವರೆಗೆ ಯಾರು ಬಂದಿಲ್ಲ. ಆದ್ರೆ ಅವರೆಲ್ಲ ಪಿತೂರಿ ಮಾಡ್ತಿರ್ತಾರ. ಅಂಥವಕ್ಕೆ ರಾಜ್ಯ ಸಮಿತಿ ನಮ್ಮ ಬೆನ್ನೆಲುಬಾಗಿ ನಮ್ಮ ಹಿಂದೆ ಇದ್ರ ನಾವು ಇಲ್ಲಿ ಪಕ್ಷ ಸಂಘಟನೆ ಬಲಪಡಿಸೋಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಇಲ್ಲೆಲ್ಲ ತಾಲೂಕಿನ ಎಲ್ಲ ವಿಧಾನಸಭಾ ಪದಾಧಿಕಾರಿಗಳು ಬಂದಿದ್ದಾರೆ, ಹೊಸದಾಗಿ ಕೂಡ ಇದ್ದಾರೆ, ಅವರೆಲ್ಲ ಸೇರ್ಪಡೆ ಆಗ್ತಾರೆ. ಈಗ ಆಲ್ಮೋಸ್ಟ್ ಮತ್ತೆ ಜಿಲ್ಲಾ ಸಮಿತಿ ಪುನರ್ರಚನೆ ಮತ್ತೆ ತಾಲೂಕು ಸಮಿತಿ ಕೂಡ ಏ, ರಾಜ್ಯ ಸಮಿತಿ ಮುಂದೆನೆ ಆಯ್ಕೆ ಮಾಡ್ತು. ಮತ್ತೆ ಮುಂದಿನ ವರ್ಷ ಅನ್ನೋದಕ್ಕೆ ಮತ್ತೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಮತ್ತೆ ನಗರ ಆ, ವಾರ್ಡ್ ಕೌನ್ಸಿಲರ್ ಎಲೆಕ್ಷನ್ ಕೂಡ ಶುರು ಆಗ್ತವ. ಇದಕ್ಕೆ ತಯಾರಾಗಬೇಕಾಗಿತ್ತು. ಅದಕ್ಕಾಗಿ ಯುವಕರು ಇರಬೇಕು ಮತ್ತೆ ಆ, ಬುದ್ಧಿಜೀವಿಗಳು ಕೂಡ ಇದ್ರು ಕೂಡ ಅನುಕೂಲ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಗ್ರೆಸ್. ಬಹುಜನ ಸಮಾಜ ಪಾರ್ಟಿ ನಾಯಕರು ಇವತ್ತು ನಮ್ಮ ಕೊಪ್ಪಳ ಡಿಸ್ಟಿಕ್ಕಿಗೆ ಬಂದಿದ್ದಾರೆ. ಆಲ್ಮೋಸ್ಟು ನಾವಿರ್ತಕ್ಕಂಥ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಯಾಕಪ್ಪ ಅಂದ್ರೆ ಸುಮಾರು ವರ್ಷದಿಂದ ಇಪ್ಪತ್ತೆರಡು ವರ್ಷದಿಂದ ನಾವು ಪಕ್ಷ ಸಂಘಟನೆಯಲ್ಲಿ ಮುಳುಗಿ ಇವತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಿದ್ವಿ. ಕೆಲವು ಭೂಮಿ ರೈತರ ಸಲುವಾಗಿ ಹೋರಾಟ ಮಾಡಿದ್ವಿ. ಬಗರುಟ್ರು ಮೂರು ಮೂರು ದಿವಸ ಡಿ ಸಿ ಆಫೀಸ್ ಮುಂದೆ ಅಂದ್ರೆ ಮೂರು ಮೂರು ದಿವಸ ಡಿ ಸಿ ಆಫೀಸ್ ಮುಂದೆ ಹಾಕಿದ್ವಿ. ಆಲ್ರೆಡಿ ಇಲ್ಲಿ ದುರ್ಗಪ್ಪ, ದೊಡ್ಡಪ್ಪ ಇವರೆಲ್ಲ ಇದ್ದಾರೆ, ಹಳೆಯರು ಹಳೆಬ್ರು ಇವರೆಲ್ಲ. ಕೆಲವು ದಿನಗಳಲ್ಲಿ ಎಲೆಕ್ಷನ್ ಬಂದರೂ ಕೂಡ ನಾವೆಲ್ಲ ಎಲೆಕ್ಷನ್ ಯಾವ ರೀತಿ ಎದುರಿಸ್ಬೇಕಂತೇಳಿ ಆ ಎಲೆಕ್ಷನ್ ಕೂಡ ಎದುರಿಸಿದ್ವಿ. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಬಿ ಜೆ ಪಿ ಕಾಂಗ್ರೆಸ್ನವರು ನನ್ನ ಅನುಭವ ಇವತ್ತು ಆರಿಫ್ ಅಂತೇಳಿ ಮುನಿರಾಬಾದ್ ಕ್ಯಾಂಡಿಡೇಟ್ನ ನಾನು ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಲೋಕಸಭೆಗೆ ನಿಂದಿರಿಸಿದ್ವಿ. ಅವ್ರನ್ನ ಕಿಡ್ನಾಪ್ ಮಾಡಿ ಬೇರೆ ಕಡೆ ಒಯ್ಯಂಥ ಸಮಯದಲ್ಲಿ ನನ್ನ ಹಿಂದೆ ಬರೇ ಒಂದು ನಾಲ್ಕು ಜನ ಇದ್ದರು. ಅವ್ರನ್ನ ಕರ್ಕೊಂಡು ಬಂದು ಮತ್ತೆ ಬೂತ್ನಲ್ಲಿ ಒಳಗಡೆ ಕುಂದಿರಿಸಿ ಕೀಲಾಕಿ ಅದೆಲ್ಲ ಮುಗಿದ ನಂತರ ಮತ್ತೆ ನಿಂತು ಮತ್ತೆ ಅವ್ರು ಇಲ್ಲ ಅಂದ್ರೂ ಕೂಡ ನಾನು ಕ- ಕ- ಗಂಗಾವತಿ, ಕನಕಗಿರಿ ಮತ್ತೆ ಕೊಪ್ಪಳ ಎಲ್ಲ ಅಡ್ಡಾಡಿ ಆ ಪ್ರಚಾರವನ್ನು ಮಾಡಿ ಹದಿನಾಲ್ಕು ಸಾವಿರ ಓಟ್ ತಗೊಂಡಿದ್ದೀನಿ ಲೋಕಸಭೆಗೆ. ಹದಿನಾಲ್ಕು ಸಾವಿರ ಓಟ್.
ಯಾಕಂದ್ರೆ ಕ್ಯಾಂಡಿಡೇಟ್ ಬಂದಿಲ್ಲ ಅಂದ್ರೂ ಕೂಡ ನಾವು ನಿಂತು ಪಕ್ಷದ ನಿ- ನಿಷ್ಠವಾಗಿ ಕಾರ್ಯಕರ್ತರಾಗಿ ಎಲ್ಲರೂ ಓಟ್ ಹಾಕಿದ್ದಾರೆ. ಯಾಕಪ್ಪ ಅಂದ್ರೆ ಅವತ್ತು ನಮಗೆ ಗೌರವ ಸಿಕ್ಕಿತ್ತು. ಯಾಕಪ್ಪ ಅಂದ್ರೆ ಕ್ಯಾಂಡಿಡೇಟ್ ನಾವು ಕರ್ಕೊಂಡು ಹೋದ್ರು ಕೂಡ ಅದು ಬಿಟ್ಟಿಲ್ಲ ಅಂತೇಳಿ ಎಲ್ಲರಿಗೂ ಮನವರಿಕೆ ಆಯ್ತು. ಹಾಗಾಗಿ ನಾವು ಬಿ ಎಸ್ ಪಿಗೆ ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ರಾಜಕೀಯ ತಮಗೂ ಕೂಡ ಗೊತ್ತಿದೆ, ಕಾಂಗ್ರೆಸ್ ಬಿ ಜೆ ಪಿ ಏನು ಮಾಡ್ತಾರಂತ. ಇವತ್ತು ನಮಗೆ ಜ- ರಾಜ್ಯ ಸಮಿತಿಯವರು ನಮ್ಮ ಹಿಂದೆ ಬೆನ್ನೆಲುಬಾಗಿದ್ರೆ ನಾವು ಬೇಕಾದ್ ಮಾಡ್ಬೋದು, ಮುಂದಿನ ಸಲ ಎಮ್ ಎಲ್ ಎ ಕೂಡ ಗೆಲ್ಸ್ಬೋದು. ಆ ರೀತಿ ಯಾಕಂದ್ರೆ ಮೇನ್ ಅವ್ರು ನಮ್ಗೆ ಸಪೋರ್ಟ್ ಇರ್ಬೇಕು. ಯಾಕಂದ್ರೆ ಇಲ್ಲೆಲ್ಲ ಸುಮ್ ಸುಮ್ಮನೆ ಕೇಸ್ ಹಾಕೋದು, ಇನ್ನೊಂದು ಮಾಡೋದು, ಯಾವ ಯಾವ್ದ್ರಾಗ ತಗೊಂಡೋಗಿ ಏನಕ್ಕೆ ಕುಂದ್ರಿಸೋದು, ನಮ್ಮ ತಂಡಕ್ಕೆ ಇನ್ನುವರೆಗೆ ಯಾರು ಬಂದಿಲ್ಲ. ಆದ್ರೆ ಅವರೆಲ್ಲ ಪಿತೂರಿ ಮಾಡ್ತಿರ್ತಾರ. ಅಂಥವಕ್ಕೆ ರಾಜ್ಯ ಸಮಿತಿ ನಮ್ಮ ಬೆನ್ನೆಲುಬಾಗಿ ನಮ್ಮ ಹಿಂದೆ ಇದ್ರೆ ನಾವು ಇಲ್ಲಿ ಪಕ್ಷ ಸಂಘಟನೆ ಬಲಪಡಿಸೋಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಇಲ್ಲೆಲ್ಲ ತಾಲೂಕಿನ ಎಲ್ಲ ವಿಧಾನಸಭಾ ಪದಾಧಿಕಾರಿಗಳು ಬಂದಿದ್ದಾರೆ, ಹೊಸದಾಗಿ ಕೂಡ ಇದ್ದಾರೆ, ಅವರೆಲ್ಲ ಸೇರ್ಪಡೆ ಆಗ್ತಾರೆ. ಈಗ ಆಲ್ಮೋಸ್ಟ್ ಮತ್ತೆ ಜಿಲ್ಲಾ ಸಮಿತಿ ಪುನರ್ರಚನೆ ಮತ್ತೆ ತಾಲೂಕು ಸಮಿತಿ ಕೂಡ ಏ, ರಾಜ್ಯ ಸಮಿತಿ ಮುಂದೆನೆ ಆಯ್ಕೆ ಮಾಡ್ತು. ಮತ್ತೆ ಮುಂದಿನ ವರ್ಷ ಅನ್ನೋದಕ್ಕೆ ಮತ್ತೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಮತ್ತೆ ನಗರ ಆ, ವಾರ್ಡ್ ಕೌನ್ಸಿಲರ್ ಎಲೆಕ್ಷನ್ ಕೂಡ ಶುರು ಆಗ್ತವ. ಇದಕ್ಕೆ ತಯಾರಾಗಬೇಕಾಗಿತ್ತು. ಅದಕ್ಕಾಗಿ ಯುವಕರು ಇರಬೇಕು ಮತ್ತೆ ಆ, ಬುದ್ಧಿಜೀವಿಗಳು ಕೂಡ ಇದ್ರು ಕೂಡ ಅನುಕೂಲ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.